ನೆಲಮಂಗಲ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ 26-11-2023ರಂದು ದಿಲೀಪ್ ಎನ್ನುವರು ವೀವರ್ಸ್ ಕಾಲೋನಿಯಲ್ಲಿ ಅವರ ಮನೆ ಇದೆ. ಅಲ್ಲಿ ತಮ್ಮ ಮನೆಗೆ ಯಾರೋ ಒಡೆದು ಮನೆಯಿಂದ ಚಿನ್ನಾಭರಣಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿರ್ತಾರೆ ಅಂತ ಹೇಳಿ ಒಂದು ಪ್ರಕರಣವನ್ನು ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿರ್ತಾರೆ. ಈ ಪ್ರಕರಣವನ್ನು ದಾಖಲಿಸಿಕೊಂಡ ಮೇಲೆ ಟೌನ್ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಶಶಿಧರ್ ಮತ್ತು ಅವರ ನೇತೃತ್ವದ ಕ್ರೈಮ್ ತಂಡ ಈ ಪ್ರಕರಣದಲ್ಲಿ ಆರೋಪಿತ ಯಾರು ಇರ್ಬೋದು ಎನ್ನುವ ಬಗ್ಗೆ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಮಾಡುತ್ತಾ ಬಂದಾಗ ಒಬ್ಬ ಆರೋಪಿ ಈ ಒಂದು ಪ್ರಕರಣ ಮತ್ತು ಇದರ ಸುತ್ತಮುತ್ತ ಇನ್ನೊಂದು ಎರಡು ಪ್ರಕರಣಗಳು ಸಹಿತ ಇದೇ ಒಂದು ಆಧಾರದಲ್ಲಿ ಪ್ರಕರಣಗಳು ದಾಖಲಾಗಿತ್ತು. ಆ ಪ್ರಕರಣಗಳನ್ನು ಸಹಿತ ಪತ್ತೆ ಹಚ್ಚಲಿಕ್ಕೆ ಇವರ ತಂಡ ಒಂದು ವರ್ಕೌಟ್ ಮಾಡ್ತಾ ಇರುವಾಗ ಒಬ್ಬ ಆರೋಪಿ ಸೈಯದ್ ಅಹಮದ್ ಬಿನ್ ಅಬ್ದುಲ್ ಜಬ್ಬರ್ ಅಂತೇಳಿ, ಈತ ಮೂಲತಃ ಬಂಗಾರಪೇಟೆಯವನು, ಈಗ ತುಮಕೂರಿನಲ್ಲಿ ಹಾಲಿ ವಾಸವಾಗಿದ್ದಾನೆ. ಈತ ಈ ಪ್ರಕರಣದ ಹಿಂದೆ ಇರುವುದು ಗೊತ್ತಾದ ತಕ್ಷಣ ನಮ್ಮ ಅಧಿಕಾರಿಗಳು ಆತನನ್ನು ಅರೆಸ್ಟ್ ಮಾಡಿ ಆತನಿಂದ ಒಟ್ಟು 531 ಗ್ರಾಮ್ದಷ್ಟು ಬಂಗಾರದ ಆಭರಣಗಳನ್ನು ವಶಕ್ಕೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣವನ್ನು ನಾವು ಪತ್ತೆ ಹಚ್ಚುವ ಒಂದು ಸಂದರ್ಭದಲ್ಲಿ ಇನ್ನೂ ಎರಡು ಪ್ರಕರಣಗಳು ಅವು ಪತ್ತೆಯಾಗಿದೆ. ನೆಲಮಂಗಲ ಗ್ರಾಮಾಂತರ ಠಾಣೆಯ ಒಂದು ಪ್ರಕರಣ ಮತ್ತು ಇನ್ನೊಂದು ಟೌನ್ ಸ್ಟೇಷನ್ದ ಇನ್ನೊಂದು ಪ್ರಕರಣ ಸಹಿತ ಪತ್ತೆಯಾಗಿದೆ. ಈ ಎಲ್ಲ ಪ್ರಕರಣಗಳಲ್ಲಿರುವ ಆರೋಪಿ ಹಿಂದೆಯೂ ಸಹಿತ ಇದೇ ಥರದ ಹಲವಾರು ಪ್ರಕರಣಗಳಲ್ಲಿ ಬೆಂಗಳೂರು ಸಿಟಿ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಮತ್ತು ಪಕ್ಕದ ತುಮಕೂರು ಜಿಲ್ಲೆಯಲ್ಲಿ ಸಹಿತ ಸಾಕಷ್ಟು ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದು, ಸುಮಾರು 45ಕ್ಕೂ ಹೆಚ್ಚು ಮನೆ ಕಳ್ಳತನ ಪ್ರಕರಣದಲ್ಲಿ ಈತ ಭಾಗಿಯಾಗಿರ್ತಾನೆ. ಈತ ಏನು ಕಳ್ಳತನ ಮಾಡಿದ ಮಟೀರಿಯಲ್ಗಳನ್ನು ಸಹಿತ ಬೇರೆ ಬೇರೆ ಕಡೆಗಳಲ್ಲಿ ಅದನ್ನು ಡಿಸ್ಪೋಸ್ ಮಾಡಿ ಅದರಿಂದ ಬೇಗ ಹಣವನ್ನು ತೆಗೆದುಕೊಂಡು ತಾನು ಮಾಡಿರುವ ಸಾಲ ಮತ್ತು ಇನ್ನಿತರ ತನ್ನ ಚಟುವಟಿಕೆಗಳಿಗೆ ಉಪಯೋಗಿಸ್ತಾ ಇದ್ದ. ಹೀಗಾಗಿ ಈ ಒಂದು ಕೇಸನ್ನು ಪತ್ತೆ ಹಚ್ಚುವಲ್ಲಿ ನೆಲಮಂಗಲ DSP Jagadish ಅವರ ಒಂದು ನೇತೃತ್ವದಲ್ಲಿ ಟೌನ್ ಸ್ಟೇಷನ್ ಇನ್ಸ್ಪೆಕ್ಟರ್ ಶಶಿಧರ್ ಇವರು ಮತ್ತು ಇವರ ತಂಡ ಉತ್ತಮ ಕೆಲಸವನ್ನು ನಿರ್ವಹಿಸಿದ್ದರಿಂದ ಈ ಮೂರು ಕೇಸ್ಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದೆ. ಈಗ ಕದ್ದ ಒಡವೆಗಳನ್ನು ಆತ ಒಮ್ಮೆಲೆ ಡಿಸ್ಪೋಸ್ ಮಾಡ್ತಾ ಇರಲಿಲ್ಲ. ಅಷ್ಟಷ್ಟಾಗಿ ಒಂದೊಂದು ಕಡೆ ಜ್ಯುವೆಲರಿ ಶಾಪ್ನಲ್ಲಿರ್ಬೋದು ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಏನೋ ತೊಂದರೆ ಇದೆ, ಸಾಲ ಇದೆ, ಅದನ್ನು ತೀರಿಸ್ಬೇಕು ಅಂತೇಳಿ ಅಡ ಇಡ್ತಾ ಇದ್ದ. ಅದರಿಂದ ಬಂದ ಹಣದಲ್ಲಿ ಎಲ್ಲೆಲ್ಲಿ ಸಾಲ ಮಾಡ್ಕೊಂಡಿರ್ತಾ ಇದ್ದ, ಅದನ್ನು ಸಾಲನ ತೀರಿಸಲಿಕ್ಕೆ ಅದನ್ನು ಬಳಸ್ಕೊತಾ ಇದ್ದ.